ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಪಂಚಮುಖಿ ಆಂಜನೇಯ ಸ್ವಾಮಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಮುಖ್ಯ ದ್ವಾರದ ಮೇಲೆ ನಾವು ಒಂದು ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ಫೋಟೋವನ್ನು ಹಾಕೊಂಡಿರ್ತೇವೆ. ಅದು ಹಾಕೋದ್ರಿಂದ ನಮಗೆ ಏನೆಲ್ಲ ಉಪಯೋಗಗಳಾಗುತ್ತೆ, ಜೊತೆಯಲ್ಲಿ ಮನೆಯಲ್ಲಿ ಇಡಬೇಕಾದ್ರೆ ಯಾವ ರೀತಿ ಫೋಟೋವನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಹಾಗೆ ಯಾವ ದಿಕ್ಕಿನಲ್ಲಿ ಹಾಕಬೇಕು ಅಂತೇಳಿ ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಿಮಗೆ ಏನಪ್ಪ ಅಂತಂದರೆ, ಪುರಾಣದ ಪ್ರಕಾರ ಶ್ರೀರಾಮನ ಭಕ್ತ ಆಂಜನೇಯ ಸ್ವಾಮಿ ಯಾವಾಗಲೂ ಕೂಡ ಅಜರಾಮರವಾಗಿರ್ತಾರೆ. ಅಂದರೆ ಅವರು ಪ್ರತಿ ಯುಗದಲ್ಲೂ ಕೂಡ ಇರ್ತಾರೆ, ಅವರಿಗೆ ಅಂತ್ಯವೆನ್ನುವುದೇ ಇರೋದಿಲ್ಲ. ಹಾಗಾಗಿ ನಮ್ಮ ಯಾವುದೇ ಒಂದು ಕಷ್ಟಗಳಿದ್ರೂ ಕೂಡ ನಮಗೆ ಏನಾದರೂ ಮನೇಲಿ ಒಂದು ಕೆಟ್ಟು ಬಾಧೆ ಆಗ್ತಾ ಇದ್ರೆ, ಅಂದರೆ ಒಂದು ನಕಾರಾತ್ಮಕ ಶಕ್ತಿ ಹೆಚ್ಚಾಗಿತ್ತು ಅಂತಂದರೆ ಆಂಜನೇಯ ಸ್ವಾಮಿನ ನಾವು ನಂಬೋದ್ರಿಂದ, ಅಂದರೆ ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ನಮ್ಮ ಕಷ್ಟಗಳನ್ನು ಕೂಡ ನಾವು ಪರಿಹಾರ ಮಾಡ್ಕೋಬೋದು. ಅದ್ರ ಜೊತೆಯಲ್ಲಿ ಈ ಒಂದು ಆಂಜನೇಯ ಸ್ವಾಮಿನ ಮಂಗಳವಾರ ಮತ್ತು ಶನಿವಾರ ಹೆಚ್ಚೆಚ್ಚಾಗಿ ನಾವು ಆರಾಧನೆ ಮಾಡೋದ್ರಿಂದನೂ ಕೂಡ ನಮ್ಮ ಒಂದು ಕಷ್ಟಗಳನ್ನು ನಾವು ಕಡಿಮೆ ಮಾಡ್ಕೋಬೋದು. ತುಂಬಾನೇ ಮಂಗಳಕರ ಅಂತೇಳಿ ನಾವು ಪರಿಗಣಿಸ್ತೇವೆ. ಹಾಗೆಯೇ ಯಾರ ಜಾತಕದಲ್ಲಿ ಗ್ರಹ ದೋಷ ಇರುತ್ತೆ, ಹಾಗೆ ಮನೆಯಲ್ಲಿ ವಾಸ್ತು ದೋಷ ಇತ್ತು ಅಂತಂದ್ರೆ ಹೆಚ್ಚೆಚ್ಚು ನೀವು ಹನುಮಾನ್ ಚಾಲೀಸ್ ಓದ್ಕೊಳ್ಳೋದು, ಆಂಜನೇಯ ಸ್ವಾಮಿಯ ಅಷ್ಟೋತ್ತರ ಹೇಳಿಕೊಳ್ಳುವುದು, ಸುಂದರಕಾಂಡ ಓದ್ಕೊಳ್ತಾ ಇರೋದು, ಇದನ್ನೆಲ್ಲ ನೀವು ಮಾಡಿದಾಗ ನಿಮ್ಮ ಮನೆಯಲ್ಲಿ ಕೂಡ ಒಂದು ಋಣಾತ್ಮಕ ಶಕ್ತಿಯನ್ನು ತೆಗೆದು ಹಾಕುತ್ತದೆ. ಹಾಗೇನೆ ಒಂದು ಸಕಾರಾತ್ಮಕ ಶಕ್ತಿಯು ಹೆಚ್ಚಾಗಿ ನಮ್ಮ ಮನೆಗೆ ಬರುವಂಥದ್ದು ತುಂಬಾನೇ ಇರುತ್ತೆ. ನೋಡಿ, ಪಂಚಮುಖಿ ಆಂಜನೇಯ ಸ್ವಾಮಿ ಅಂತಂದ್ರೆ 5 ಮುಖಗಳಿರುತ್ತೆ. ಹಾಗೆ 5 ಮುಖಗಳು ಕೂಡ 5 ದಿಕ್ಕುಗಳನ್ನು ನೋಡ್ತಾ ಇರುತ್ತೆ. ಹಾಗೇನೆ 5 ಹೆಸರುಗಳಿಂದಲೂ ಸಹ ಕೂಡಿರುತ್ತೆ. ಈಗ ಮೊದಲನೇದು ಏನಪ್ಪಾ ಅಂತಂದ್ರೆ ಹನುಮಂತ ಅಂತೇಳಿ. ಹನುಮಂತನ ಮುಖ ಪೂರ್ವದ ಕಡೆ ಇರುತ್ತೆ. ಅದು ಸಕಲ ಬಾಧೆಗಳಿಂದ ರಕ್ಷಣೆ ಕೊಡುತ್ತೆ, ಜೊತೆಲಿ ನಮಗೆ ಯಶಸ್ಸನ್ನು ಕೂಡ ಕರುಣಿಸುವುದು. ಹಾಗೆ ಎರಡನೆಯ ಮುಖ ನರಸಿಂಹಸ್ವಾಮಿ. ನರಸಿಂಹಸ್ವಾಮಿ ದಕ್ಷಿಣದ ಕಡೆಗೆ ನೋಡ್ತಾ ಇರುವಂತದ್ದು. ಅದು ದುಷ್ಟ ಪ್ರಭಾವಗಳಿಂದ ನಮ್ಮಲ್ಲಿ ರಕ್ಷಣೆ ಮಾಡುವಂಥದ್ದು. ಜೊತೆಲಿ ನಮ್ಮಲ್ಲಿ ಇರುವಂತಹ ಭಯ, ಸಂಕಟ, ನಮಗೆ ಏನೇ ಒಂದು ತೊಂದರೆಗಳಿದ್ರು ಕೂಡ ಅದನ್ನು ಎದುರಿಸುವ ಶಕ್ತಿ ನೀಡುವಂತನಾಗಿರ್ತಾನೆ. ಅಂದ್ರೆ ಯಾರಿಗಾದ್ರೂ ಭೂತ, ಪ್ರೇತ ಅಥವಾ ಶತ್ರುಬಾಧೆ ನಿವಾರಣೆ ಮಾಡುವಂಥದ್ದು ತುಂಬಾನೇ ಇರುತ್ತೆ. ಹಾಗೆ ಮೂರನೆಯ ಹೆಸರು ಗರುಡ. ಮೂರನೇ ಮುಖ ಗರುಡ ಆಗಿರೋದ್ರಿಂದ ಪಶ್ಚಿಮ ದಿಕ್ಕಿನ ಕಡೆಗೆ ನೋಡ್ತಾ ಇರ್ತಾನೆ. ಅವನು ಜಾದು, ಈಗ ಮಾಟ ಮಂತ್ರ, ಶತ್ರುಬಾಧೆ, ಈಗ ಬ್ಲ್ಯಾಕ್ ಮ್ಯಾಜಿಕ್ ಅಂತಾರಲ್ಲ ಅದು, ಆ ರೀತಿಯೆಲ್ಲ ಇದ್ದಾಗ ಅದನ್ನೆಲ್ಲಾನು ತೊಡೆದು ಹಾಕುವ ಶಕ್ತಿ ಈ ಗರುಡನಿಗಿರುತ್ತೆ. ಹಾಗಾಗಿ ನಾವು ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿನ ಇಟ್ಕೊಂಡಿರ್ತೇವೆ. ಹಾಗೆ ನಾಲ್ಕನೆಯ ಮುಖ ಯಾವ್ದಪ್ಪ ಅಂದ್ರೆ ವರಹ. ಇದು ಉತ್ತರ ದಿಕ್ಕಿನ ಕಡೆಗೆ ನೋಡ್ತಾ ಇರುತ್ತೆ. ಪ್ರಗತಿ ಮತ್ತೆ ಧನ ಸಂಪತ್ತು, ಹಾಗೇನೆ ನಮ್ಮ ಸುಖ ಭೋಗಗಳನ್ನು ಕೂಡ ನೀಡುವಂತವನಾಗಿರ್ತಾನೆ. ಕೊನೆಯದಾಗಿ ಹಯಗ್ರೀವ, ಆಕಾಶದ ಕಡೆಗೆ ನೋಡ್ತಾ ಇರುವಂತದ್ದು, ಜ್ಞಾನ ಸಂತತಿ ಕರುಣಿಸುವಂತನಾಗಿರ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪಂಚಮುಖಿ ಆಂಜನೇಯ ಸ್ವಾಮಿ ಅಂದ್ರೆ 5 ಹೆಸರುಗಳನ್ನು ಉಳ್ಳವನು, ಅಂದರೆ 5 ಮುಖಗಳಿರುವಂಥದ್ದು, 5 ದಿಕ್ಕುಗಳನ್ನು ಕೂಡ ನೋಡ್ತಾ ಇರ್ತಾನೆ. ಅದರ ಅರ್ಥ ಏನಪ್ಪಾ ಅಂತಂದ್ರೆ ಎಲ್ಲಾ ಕಡೆಯಿಂದನೂ ಕೂಡ ನಮಗೆ ಪ್ರೊಟೆಕ್ಟ್ ಆಗಿರ್ತಾರೆ ಅಂತೇಳಿ, ಅಂದ್ರೆ ನಮಗೆ ರಕ್ಷಣೆ ಕೊಡ್ತಾರೆ, ಎಲ್ಲಾ ರೀತಿಯಲ್ಲೂ ಕೂಡ ನಮಗೆ ರಕ್ಷಣೆ ನೀಡುವಂತನು ಈ ಪಂಚಮುಖಿ ಆಂಜನೇಯ ಸ್ವಾಮಿ ಅಂತೇಳಿ ಒಂದು ನಮ್ಮಲ್ಲಿ ಒಂದು ನಂಬಿಕೆ ಕೂಡ ಇದೆ. ಜೊತೆಯಲ್ಲಿ ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿನ ನಾವು ಮುಖ್ಯ ದ್ವಾರದ ಮೇಲೆ ಹಾಕೋದ್ರಿಂದ ನಮ್ಗೆ ಏನೆಲ್ಲ ಒಂದು ಒಳ್ಳೇದಾಗುತ್ತೆ ಅಂತ ಈಗ ತಿಳಿಸ್ಕೊಟ್ಟಿದ್ದೇನೆ. ಹಾಗೆಯೇ ನಿಮ್ಮ ಮನೇಲಿ ಯಾರಿಗಾದ್ರೂ ಒಂದು ಶತ್ರು ಬಾಧೆ ಇತ್ತು ಅಂತಂದ್ರೆ, ಯಾರಾದ್ರೂ ಕೆಲವೊಬ್ರು ಮನೇಲಿ ಏನಾಗುತ್ತೆ ಅಂದ್ರೆ, ಯಾರಾದ್ರೂ ಅಕಸ್ಮಾತ್ ಮನೆಯೊಳಗೆ ಬರ್ತಿದ್ದಂಗೆನೆ ಏನಾದ್ರೂ ದೃಷ್ಟಿ ಆಗುವಂಥದ್ದು, ಕೆಲವೊಬ್ರು ಎಲ್ಲರ ದೃಷ್ಟಿನೂ ಕೂಡ ಒಂದೇ ರೀತಿ ಇದೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ನಾವು ಮುಖ್ಯ ದ್ವಾರದ ಮೇಲೆ ಹಾಕೊಳ್ಳೋದ್ರಿಂದ ಇದನ್ನ ಯಾವ ಒಳಗೆ ಹಾಕ್ಬೋದಾ ಹೊರಗೆ ಹಾಕ್ಬೇಕಾ ಅನ್ನೋದು ಕೂಡ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಹೊರಭಾಗದಲ್ಲಿ ನಾವು ಈ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಹಾಕ್ಬೇಕಾಗುತ್ತೆ. ನಿಮ್ಗೆ ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಕಣ್ದೃಷ್ಟಿಯ ಗಣಪತಿ ಫೋಟೋವನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೇಮ್ ಅದೇ ಮೆಥಡಲ್ಲೇ ನೀವು ಹೊರಭಾಗದಲ್ಲಿ ಮೇಲ್ಭಾಗದಲ್ಲಿ ನೀವು ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿನ ಹಾಕೊಳ್ಳೋದ್ರಿಂದ ಜೊತೆಯಲ್ಲಿ ನೀವು ಆ ಮುಖ್ಯ ದ್ವಾರದ ಮೇಲೆ ಹಾಕೋ ಮತ್ತೊಂದು ಕಾರಣ ಏನು ಅಂತಂದ್ರೆ, ನೀವು ಆ ಮುಖ್ಯ ದ್ವಾರದ ಒಳಭಾಗದಲ್ಲಿ ಓಡಾಡ್ತಿರ್ತೀರಿ, ಹಾಗಾಗಿ ನಿಮಗೆ ಆಂಜನೇಯ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಸಿಗುತ್ತದೆ. ಆಂಜನೇಯ ಸ್ವಾಮಿಯ ಮುಖ್ಯ ದ್ವಾರದ ಮೇಲೆ ಹಾಕುವುದನ್ನ ತಿಳ್ಕೊಂಡ್ರಿ. ಹಾಗೆ ಮನೆಯಲ್ಲಿ ನಾವು ಆಂಜನೇಯ ಸ್ವಾಮಿಯ ಫೋಟೋ ಆಗ್ಲಿ ಅಥವಾ ವಿಗ್ರಹ ಆಗ್ಲಿ ಇಡ್ಬೇಕಂದ್ರೆ ಯಾವ ದಿಕ್ಕಿನಲ್ಲಿ ಇಟ್ಟರೆ ಶ್ರೇಷ್ಠ ಅನ್ನೋದಾದ್ರೆ, ಆದಷ್ಟು ನಾವು ದಕ್ಷಿಣಾಭಿಮುಖವಾಗಿ ಆಂಜನೇಯ ಸ್ವಾಮಿನ ನಾವು ಪ್ರತಿಷ್ಠಾಪನೆ ಮಾಡಬೇಕು. ಆ ರೀತಿ ಇಟ್ಟಾಗ ನಮಗೆ ಒಂದು ನಮ್ಮ ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ನಮಗೆ ಯಾವುದೇ ರೀತಿಯ ಒಂದು ಕೆಟ್ಟ ಪ್ರಭಾವ ಕೂಡ ನಮ್ಮ ಮನೆಯಲ್ಲಿ ಸುಳಿಯೋದಕ್ಕೆ ಸಾಧ್ಯವಿಲ್ಲ. ಈ ಪಂಚಮುಖಿ ಆಂಜನೇಯ ಸ್ವಾಮಿಯ ಬಗ್ಗೆ ನನಗೆ ತುಂಬ ಜನ ನನಗೆ ವ್ಯೂವರ್ಸ್ ಮೆಸೇಜ್ ಮಾಡ್ತಾ ಇದ್ರು, ಇದನ್ನ ನಾವು ಮನೇಲಿ ಇಡ್ಬೋದಾ ಅಂತೇಳಿ. ಖಂಡಿತವಾಗ್ಲೂ ಮನೇಲಿ ಇಡ್ಬೋದು, ಹಾಗೆ ಮುಖ್ಯ ದ್ವಾರದ ಮೇಲೂ ಕೂಡ ನಾವು ಹಾಕೋದ್ರಿಂದ ನಮಗೆ ಒಳ್ಳೇದಾಗುತ್ತೆ ಅಂತೇಳಿ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ನೀವು ದೇವರ ಮನೇಲಿ ಇಡಬೇಕಾದ್ರೆ ಕುಳಿತುಕೊಂಡಿರುವಂಥ ಆಂಜನೇಯ ಸ್ವಾಮಿಯ ಫೋಟೋವನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ಮುಖ್ಯ ದ್ವಾರದ ಮೇಲೆ ಹಾಕೋದ್ರಿಂದ ಜೊತೆಯಲ್ಲಿ ನಾವು ಮನೆಯಲ್ಲೂ ಸಹ ಇಡೋದ್ರಿಂದ ನಮಗೆ ಏನೆಲ್ಲ ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.